ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸವಕಲ್ಯಾಣ ನಗರದ APMC ಮಾರುಕಟ್ಟೆ ಕಚೇರಿಯಲ್ಲಿ ಇಂದು ರೈತರ ಮಾಸಿಕ ಸಭೆ ನಡೆಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ನಡೆದ ಈ ಸಭೆಯಲ್ಲಿ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ರೈತರಿಗೆ ಉಂಟಾದ ಬೆಳೆ ಹಾನಿ ಮತ್ತು ಇತರೆ ವಿಷಯಗಳ ಕುರಿತಂತೆ ವಿಶೇಷ ಸಭೆ ಮಾಡಲಾಯಿತು. ರೈತರು ಎದುರಿಸುತ್ತಿರುವ ಸಂಕಷ್ಟಗಳನ್ನು ಸರ್ಕಾರದ ಗಮನಕ್ಕೆ ತರಬೇಕೆಂಬ ಅಭಿಪ್ರಾಯವನ್ನು ಈ ಸಭೆಯಲ್ಲಿ ವ್ಯಕ್ತಪಡಿಸಲಾಯಿತು. ಬೆಳೆ ಹಾನಿಗೆ ಶೇಕಡಾ ನೂರರಷ್ಟು ಪರಿಹಾರ ಮತ್ತು ತುರ್ತು ನೆರವು ನೀಡುವಂತೆ ಸರ್ಕಾರವನ್ನು ಮನವಿ ಮಾಡುವ ಕುರಿತು ಹಾಗೂ ಇಡೀ ಬಸವಕಲ್ಯಾಣ ತಾಲೂಕು ಅತಿವೃಷ್ಟಿ ಪ್ರದೇಶ ಘೋಷಿಸಬೇಕು ಎಂದು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಈ ನಿಟ್ಟಿನಲ್ಲಿ ಹೋರಾಟದ ತಂತ್ರದ ಬಗ್ಗೆ ಚರ್ಚಿಸಿದರು.
ಇಡೀ ಬಸವಕಲ್ಯಾಣ ತಾಲೂಕು ಅತಿವೃಷ್ಟಿ ಅಂತ ಘೋಷಣೆ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರ ಒತ್ತಾಯ ಮಾಡ್ಬೇಕು.
ರೈತರ ಕಷ್ಟಗಳಿಗೆ ತಕ್ಷಣ ಸ್ಪಂದಿಸಿ ನೆರವು ಒದಗಿಸುವುದು ಸರ್ಕಾರದ ಕರ್ತವ್ಯ ಎಂಬ ಅಭಿಪ್ರಾಯ ಸಭೆಯಲ್ಲಿ ಬಲವಾಗಿ ಪ್ರತಿಧ್ವನಿಸಿತು. ಈ ಸಭೆಯಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಸುಭಾಷ್ ರಗಟೆ, ಪ್ರಧಾನ ಕಾರ್ಯದರ್ಶಿ ರೇವಣಸಿದ್ದಪ್ಪ ಯರಬಾಗ್, ನೂತನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಕೈಲಾಶ್ ಭಾಲ್ಕೆ ಹಾಗೂ ಪ್ರಮುಖ ರೈತ ಮುಖಂಡರು ಉಪಸ್ಥಿತರಿದ್ದರು. ಮುಂಬರುವ ದಿನಗಳಲ್ಲಿ ತಾಲೂಕಿನಲ್ಲಿ ಹೋರಾಟ ಮಾಡುವ ಕುರಿತು ಕರ್ನಾಟಕ ರೈತ ಸಂಘ ರಾಜ್ಯ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಜಮಖಂಡೆಯವರು ನಮ್ಮ BNN Kannada ತಂಡ ಜೊತೆ ಮಾತನಾಡಿ, ಬಸವಕಲ್ಯಾಣ ತಾಲೂಕಿಗೆ ಅತಿವೃಷ್ಟಿ ಪ್ರದೇಶ ಘೋಷಿಸಬೇಕು, ಇನ್ಶೂರೆನ್ಸ್ ಪಾಲಿಸಿ ಬದಲಾವಣೆ ಮಾಡಬೇಕು ಹಾಗೂ ಇನ್ಶೂರೆನ್ಸ್ ಮಾಡದ ಹಾಗೂ ಮಾಡದೇ ಇರುವ ರೈತರಿಗೆ ಪರಿಹಾರ ಒದಗಿಸಬೇಕೆಂದು ಎಚ್ಚರಿಸಿದರು.
ಅತಿವೃಷ್ಟಿಯಿಂದ ಬೆಳೆ ಸಂಪೂರ್ಣ ಹಾಳಾಗಿದೆ. ಸರ್ಕಾರ ಅತಿವೃಷ್ಟಿಯಿಂದ ಹಾಳಾದ ತಾಲೂಕಿನ ಪಟ್ಟಿಯಲ್ಲಿ ನಮ್ಮ ಬಸವಕಲ್ಯಾಣ ತಾಲೂಕು ಘೋಷಣೆ ಮಾಡಬೇಕಂತಂದು ಎಲ್ಲರೂ ಒಪ್ಕೊಂಡಿದ್ದೀವಿ. ಅದನ್ನು ಮುಂಬರುವ ದಿನಗಳಲ್ಲಿ ಜಿಲ್ಲಾಡಳಿತಕ್ಕೆ ನಾವು ಪತ್ರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕಳಿಸ್ತೀವಿ. ಅದನ್ನು ಒಂದು ವೇಳೆ ಮಾಡದೇ ಇದ್ದಾಗ ನಾವು ಬಸವಕಲ್ಯಾಣ ತಾಲೂಕಿನ ಗಾಂಧಿ ಚೌಕಿನಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಹಮ್ಮಿಕೊಳ್ತೀವಿ. ಅದನ್ನು ಎಲ್ಲರಿಗೂ ನಾವು ತಿಳಿಸಿ ಈ ಹೋರಾಟ ನಾವು ಚಾಲನೆ ಕೊಡೋರಿದ್ದೀವಿ. ಪ್ರತಿಶತ ಮಳೆ ಜಾಸ್ತಿಯಾಗಿ ಎಲ್ಲ ಬೆಳೆಗಳು ಹಾ ಸಂಪೂರ್ಣ ಹಾಳಾಗಿದೆ. ಅದಕ್ಕೆ ಇನ್ಶೂರೆನ್ಸ್ ಕೊಡಲ್ಲ ಅಂದ್ರೆ ಇದು ದೊಡ್ಡ ತಪ್ಪಾಗ್ತದ. ಅದಕ್ಕೆ ಕಂಪಲ್ಸರಿ ಇನ್ಶೂರೆನ್ಸ್ ನಾವು ತಗೊಳಕ್ಕೆ ಹೋರಾಟ ಹಮ್ಮಿಕೊಳ್ತಾ ಇದ್ದೀವಿ. ಒಂದು ವೇಳೆ ಯಾರು ಇನ್ಶೂರೆನ್ಸ್ ಮಾಡಿಲ್ಲ, ಇನ್ಶೂರೆನ್ಸ್ ಮಾಡ್ಲಾರ್ದವರಿಗೂ ಸರ್ಕಾರ ಏನು ಮಾಡಬೇಕು, ಪ್ರತಿ ಎಕರೆಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಒಂದು ನಿಗದಿ ಮಾಡಿ ಬೆಳೆ ಪರಿಹಾರ ಕೊಡ್ಬೇಕಂತಂದು ನಾವು ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.